ಅಲ್ಲಿ ನೀವು ಟ್ರಾನ್ಸಾಕ್ಷನ್ ಮಾಡಿದೀರಿ ಅಂತ ಸಣ್ಣ ವ್ಯಾಪಾರಿಗಳಿಗೆ.
ಇವರು. ಅದನ್ನ ನಾನು ಹೇಳ್ತಾ ಇರೋದು. ಇವರು ಹಿಡಿತಾ ಇರೋದು ಬೆಟ್ಟ ಆಗದು ಇಲಿ ಹಿಡಿತೀವಿ ಅಂದ್ಬಿಟ್ಟು, ಇವರು ಬೆಟ್ಟ ಆಗದು ಇಲಿ ಹಿಡಿತೀವಿ ಅಂದ್ಬಿಟ್ಟು ನೀವು
ಡಾಕ್ಟ್ರೆ, ನೀವು ಅದ್ರ ಬಗ್ಗೆ ಇದು ಮಾತಾಡಿ. ಡಾಕ್ಟ್ರೆ, ಇದನ್ನು ಮಾತಾಡಿ, ಬೋಪರ್ಸ್ ಬಗ್ಗೆ ಮಾತಾಡಿ, 2G ಬಗ್ಗೆ ಮಾತಾಡಿ, 3G ಬಗ್ಗೆ ಮಾತಾಡಿ.
ಇಂಥವ್ರನ್ನ ಯಾಕೆ ಮಾತಾಡಲ್ಲ? ಅಲ್ಲ ಸ್ವಾಮಿ, ನೀವು ಕಲ್ಲಿದ್ದೀರಲ್ಲ
ಡೆಲ್ಲಿ ಲಿಕ್ಕರ್
ಡಾಕ್ಟರ್ ಪ್ಲೀಸ್,
ಇವತ್ತು
3,000 ಕೋಟಿ ರೂಪಾಯಿ.
ಬೋಪರ್ಸ್ ಬಗ್ಗೆ ಮಾತಾಡಿ, 2G ಬಗ್ಗೆ ಮಾತಾಡಿ, 3G ಬಗ್ಗೆ
ED weakness ಇನ್ನೊಂದು ಹೇಳ್ತೀವಿ.
ಗೆಣಸ್ಕೊತಿದ್ರಲ್ಲಿ
ಮಾತಾಡಿ.
ನೀವುಗಳು
11 ವರ್ಷ ಆಯ್ತು ನಿಮ್ಮ
ಅಲ್ಲ, ಇವತ್ತು
ನೀವು ಬಿಜೆಪಿ ರೂಲಿಂಗ್
ಯೋಗ್ಯತೆಗೆ.
ಇಲ್ಲ
ಸ್ಟೇಟ್ಗಳು,
ಗಾಂಧಿ ಕುಟುಂಬದ ಮೇಲೆ ನಿಮ್ಮ
2G ಉರಿ,
ಬಿಜೆಪಿ ರೂಲಿಂಗ್
ಒಂದ್ ನಿಮಿಷ Nandan
3G ಉರಿ,
ಯೋಗ್ಯತೆಗೆ, ಗಾಂಧಿ ಕುಟುಂಬದ
ಕಶ್ಯಪ್ ಅವರು
ಸ್ಟೇಟ್ಗಳಲ್ಲಿ
ಮೇಲೆ.
ಇಲ್ಲ,
ಬೋಪರ್ಸ್ಗೆ ಉರಿ.
ನಿಮ್ಮ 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 ಅಧಿಕಾರಿಗಳನ್ನ ನುಗ್ಸಿ ಅರೆಸ್ಟ್ ಮಾಡಕ್ಕಾಗಲ್ವಾ?
ಮಹೇಶ್ ಅವರೇ ಕರೆಕ್ಟ್. ಈ ಸರಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಅವೆಲ್ಲ ಸರ್ ABCD ಅಂತ ಈ ಹಗರಣಗಳು ನೀವೇನು ಬೋಫೋರ್ಸು ಮತ್ತೆ ಯಾವ್ದು ಯಾವ್ದದು ನಮ್ಮ ಇದು ಏನೋ 2G, ಇನ್ನೊಂದು ಯಾವುದೋ ಒಂದು ಸ್ಪೋರ್ಟ್ಸ್ ಆಯ್ತಲ್ಲ ಸರ್, ಅದು ಆ
ಕಾಮನ್ವೆಲ್ತ್
ಕಾಮನ್ವೆಲ್ತ್.
ಕಾಮನ್ವೆಲ್ತ್
ಕಾಮನ್ವೆಲ್ತ್ ABCD ಅಂತ ಏನು ಮಾಡಿದ್ರಿ? ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷ ಆಯ್ತು?
ನೀವು ಅಧಿಕಾರದಲ್ಲಿ ಇದ್ದೀರಲ್ಲ 14 ವರ್ಷದಿಂದ, ಏನ್ ತನಿಖೆ
ಏನ್ ಮಾಡಿದ್ರಿ? ಏನ್
ಗೆಣಸ್ಕೆತ್ತಾ ಇದ್ದಾರೆ
ಮಾಡಿದ್ರಿ?
ಮಾಡಿದ್ರಿ? ಹಾಕಿದ್ರಲ್ಲ, ಅದ್ರ ಮೇಲೆ ತಾನೇ ಅಧಿಕಾರಕ್ಕೆ ಬಂದ್ರಿ.
ನೀವು ಎರಡು
ದೇಶದ ಜನರ ಹಣವನ್ನ ಈ ಕಾಂಗ್ರೆಸ್ ಲೂಟಿ ಹೊಡಿತಾ ಇದೆ. A scam, B scam, C scam, D scam, ABCD scam ಅಂತ ಅಧಿಕಾರಕ್ಕೆ ಬಂದ್ರಲ್ಲ, ಇವತ್ತು ದೊಡ್ಡದಾಗಿ ಬೋಫೋರ್ಸ್ ಮಾತಾಡಿ ಅಂತಿದ್ದೀರಲ್ಲ, ಏನ್ ಮಾಡಿದ್ರಿ?
ಇವತ್
ಡಾಕ್ಟರ್ಗೆ ಕಣ್ಣು
ಏನ್
ನಡೀತಾ ಇರೋದು ಹೇಳಿ
ಕಾಣೋದು,
ಮಾಡಿದ್ರಿ ಹೇಳಿ?
ಸ್ವಾಮಿ, ಇವತ್ತೊಂದು ಹೇಳಿ.
ಡಾಕ್ಟರ್ ಕಣ್ಣು ಇದ್
ಕಡ್ದಿರೋದು
ಇವತ್ತು
ಕಾಣಲ್ಲ, ಅವತ್ತಿನ
ಯಾರು?
ಜನರನ್ನ ಮುಂಡಾ ಬೋತಿಸ್ತಾ
ಎಲ್ಲ
ಕಣ್ಣಿಗೆ ಡಾಕ್ಟರ್ ಅದನ್ನು
ಇದ್ದೀರಾ.
ನಿಮ್ ಕೈಯಲ್ಲೇ ಇದೆ.
ಪಾಪ ರಿಟೈರ್ಮೆಂಟ್ ದುಡ್ಡು ಇಟ್ಕೊಳಕ್ ಆಯ್ತಾ ಇಲ್ಲ ಇವತ್ತು
ಮಾತಾಡ್ಬೇಕಲ್ವಾ? ಜನ ನೋಡ್ತಾ ಇರ್ತಾರೆ ಪಾಪ, ಡಾಕ್ಟರ್ ಅದನ್ನು
Correct sir. No no no,
ಜನರುಗಳು,
ಮಾತಾಡ್ಬೇಕಲ್ಲ.
ಅವ್ರೇನ್
ಅಲ್ಲ
ಬಡವರುಗಳು ಬದುಕಕ್ ಆಯ್ತಾ ಇಲ್ಲ ಈ ದೇಶದಲ್ಲಿ.
ನೋ ನೋ ಅವ್ರು ಮಹೇಶ್ ಅವರೇ ಒಂದ್
ದಿನೇಶ್ ಅವರು ಅದನ್ನು ಮಾತಾಡ್ಬೇಕಲ್ಲ.
ಆಂತರಿಕ ಸಮಸ್ಯೆ ಇವತ್ತು ಫೈನಾನ್ಷಿಯಲ್ ಪ್ರಾಬ್ಲಮ್ ಬಗ್ಗೆ ಹೇಳ್ತಾ ಇದ್ದೀನಿ ನಾನು.
ನಿಮಿಷ, ಅವ್ರು ಏನ್ ಹೇಳ್ತಿದ್ದಾರೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಈಗ ಆಲ್ರೆಡಿ ನೀವು ಆ ಸ್ಕ್ಯಾಮ್ಗಳನ್ನ ಗುರುತಿಸಿದ್ದೀರಿ, ಆ ಸ್ಕ್ಯಾಮ್ಗಳನ್ನ ಬಯಲಿಗೆಳೆದಿದ್ದೀರಿ.
ಅಂಡರ್ಸ್ಟುಡ್.
ನೀವು ಕೊಡ್ಬೇಕು ಉತ್ತರ. ಆ ಸ್ಕ್ಯಾಮ್ಗಳಲ್ಲಿ ಏನು ನೀವು ಬಯಲಿಗೆಳೆದಿದ್ದೀರಿ, ಎಷ್ಟು ಜನನ ಕನ್ವಿಕ್ಟ್ ಮಾಡಿದ್ದೀರಿ ಅಂತ.
ಏನ್ ಯಾಕೆ ಅರೆಸ್ಟ್ ಮಾಡಿಲ್ಲ?
ನಂಬರ್ 1.
ತೋರಿಸಿ, ಶಿಕ್ಷೆ ಕೊಡಿಸಿ.
ನಂಬರ್ 2, ಇವ್ರು ಹೇಳ್ತಾ ಇರೋದು ಆರ್ಥಿಕ ಅಪರಾಧಗಳು, ಫೇಕ್ ಅಕೌಂಟ್ ಅಲ್ಲಿ ಜನರ ದುಡ್ಡನ್ನ ಲಪಟಾಯಿಸ್ತಾ ಇರುವಂತಹ ಅತಿ ದೊಡ್ಡ ಸ್ಕ್ಯಾಮ್ ಅನ್ನ ಬಯಲಿಗೆಳೆಯೋದು ಬಿಟ್ಬಿಟ್ಟು ಪ್ರತಿಪಕ್ಷ ನಾಯಕರ ಮೇಲೆ ಚುನಾವಣಾ ಸಂದರ್ಭದಲ್ಲಿ ಹೋಗಿ ರೇಡ್ ಮಾಡಿ ಒಂದು ರಾಜಕೀಯ ಪಕ್ಷದ ಕೈಗೊಂಬೆ ಅಂತ ಕೆಲಸ ಮಾಡ್ತಿದೆಯಲ್ಲ ED, ಯಾಕೆ ಅಂತ ಅದನ್ನ ನೀವು ಅರ್ಥ ಮಾಡ್ಕೋಬೇಕು.
ಆರ್ಥಿಕ ಅಪರಾಧಗಳು
ಎಸ್ ನಂದನ್ ಕಶ್ಯಪ್ ಅವರು,
ನೋಡಿ. ಇವಾಗ siddaramaiah ಅವ್ರ ಬಗ್ಗೆ, siddaramaiah ದ ಮೂಡ ಅವ್ರ ಬಗ್ಗೆನೇ ಮಾತಾಡೋಣ. ಈ ಸೈಟು ನಮ್ಮ ಪಾರ್ವತಿ ಮೇಡಮ್ ಅವ್ರಿಗೆ ಬಂದಿರುವುದು BJP ಸರ್ಕಾರ ಅವಧಿಯಲ್ಲಿ. ಹಂಗಂದರೆ BJP ಸರ್ಕಾರ ಮಾಡಿರುವ ಕಾನೂನೇ ಜನರ ವಿರುದ್ಧವಾಗಿದೆ. ಅದನ್ನು ಅವ್ರು ಮಾಡಿರೋ ಕಾನೂನು ಜನರ ವಿರುದ್ಧವಾಗಿರೋದಕ್ಕೋಸ್ಕರನೇ ನಾವು ಅದನ್ನು ಮನಗೊಂಡು ನಮ್ಮ ಪಾರ್ವತಿ ಮೇಡಮು, siddaramaiah ಸರ್, ಯತೀಂದ್ರ ಅವರು ಮೂಡಾ ಸಂಸ್ಥೆಗೆ ವಾಪಸ್ ಕೊಟ್ಟಿದ್ದಾರೆ. ಆಮೇಲೆ ಇನ್ನೂ ಕಾಂಪನ್ಸೇಷನ್ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಮೂಡ ಏನು ಡಿಸೈಡ್ ಮಾಡುತ್ತೆ ಆ ಕಾಂಪನ್ಸೇಷನ್ ತಗೋತೀವಿ.
ಈಗ ವಾಪಸ್ ತಗೋತೀರಾ ಸೈಟ್ ವಾಪಸ್ ತಗೋತೀರಾ?
ಒಂದು ನಿಮಿಷ ನೋಡಿ, ನೋಡಿ ಮೂಡ ಏನು ಕಾಂಪನ್ಸೇಷನ್ ಕೊಡುತ್ತೆ ನಾವು ವಾಪಸ್ ತಗೋತೀವಿ.
ಅಲ್ಲಲ್ಲ, ಈಗ ಮತ್ತೆ ನೀವು ವಾಪಸ್ ತಗೊಳ್ತೀರಾ ಇಲ್ವಾ ಹೇಳಿ? ಇವತ್ತು ಹೇಳಿ, ಇವತ್ತು ನೀವು 14 ಸೈಟ್ ವಾಪಸ್ ತಗೋತೀರಾ?
ಸೆಕೆಂಡು, ಈ ಟ್ರಾನ್ಸಾಕ್ಷನ್, ಒಂದು ನಿಮಿಷ ನೋಡಿ, ಒಂದು ನಿಮಿಷ ನೋಡಿ, ಈ ಟ್ರಾನ್ಸಾಕ್ಷನ್ ಅಲ್ಲಿ ಮನಿ ಟ್ರೈಲ್ ಆಗಿಲ್ಲ, ಅಲ್ಲಲ್ಲ ಮನಿ ಟ್ರೈಲ್ ಆಗಿಲ್ಲ.
ಮತ್ತೆ ಎಲ್ಲರ ಮುಂದೆ ಹೇಳ್ಬಿಡಿ, ನೀವು ಹೇಳ್ಬಿಡಿ ನೀವು ಮತ್ತೆ. Let there be a clear ಇದು ವ್ಯೂ ನಿಮ್ದು.
ಇದೇ BJP ರಾಜ್ಯಾಧ್ಯಕ್ಷರು ಚೆಕ್ ಮೂಲಕ ಲಂಚ ತಗೊಂಡಿದ್ದಾರೆ. ಅದಲ್ಲದೆ ಕಳೆದ ಸರ್ಕಾರ ಅವಧಿಯಲ್ಲಿ ಯಾವ ಮಟ್ಟದ ಹಣ ಟ್ರಾನ್ಸಾಕ್ಷನ್ ಆಗಿತ್ತು, ಬೇನಾಮಿ
ಏನ್ ಚೆಕ್ ಮೂಲಕ ತಗೊಂಡಿದ್ದಾರೆ?
ನೀವು ಕಂಪ್ಲೇಂಟ್ ಕೊಡಿ, ನೀವು
ಹೌದು,
ಏನ್ ಹಗರಣ ಬಂದಿದೆ?
ಕಂಪ್ಲೇಂಟ್ ಕೊಡಿ, ನೀವು ಕಂಪ್ಲೇಂಟ್ ಕೊಡಿ.
ಚೆಕ್ ಮೂಲಕ
ಯಾವುದು ಯಾವುದು
ನೀವೀಗ ಬಿಡಿ,
ನೀವು ಕಶ್ಯಪ್,
ಯಡಿಯೂರಪ್ಪನವ್ರ ಕೇಸ್ ಹೇಳ್ತಿದ್ದೀರಾ?
ಹೌದು,
ಕಶ್ಯಪ್, ನೀವು ನಿಮ್ಮ ಬಗ್ಗೆ
ಮತ್
ಯಡಿಯೂರಪ್ಪನವ್ರ ಕೇಸ್.
ಮಾತಾಡಿ.
ರಾಜ್ಯಾಧ್ಯಕ್ಷ ಅಂತಿದ್ದೀರಾ?
ಹೌದು ಹೌದು, ಎಷ್ಟೊಂದು ಕೇಸ್ಗಳಿದೆಯಲ್ಲ ಅವ್ರ ಮೇಲೆ ಯಾವತ್ತು ED ಆರೋಪ
ಕಶ್ಯಪ್ ಅವರೇ, ಕಶ್ಯಪ್ ಅವರೇ, ಅದೆಲ್ಲ ಸುಮ್ಮನೆ ಆರೋಪ ಮಾಡಬೇಡಿ ನೀವು.
ಸರ್. ಈಗ ಪ್ರಶ್ನೆ ಸರ್, ಈಗ ಪ್ರಶ್ನೆ ಇರೋದು ಸ್ವಾಯತ್ತ in the interest of people, ಜನರ ಹಿತಾಸಕ್ತಿಗೆ ಸಂಬಂಧಪಟ್ಟಂತೆ ಇಂತಹ ಸ್ವಾಯತ್ತ ಸಂಸ್ಥೆಗಳು ತಮ್ಮ ಒರಿಜಿನಲ್ ಪರ್ಪಸ್ಗೆ ಮರಳಬೇಕಾಗಿದೆ.
ಆರೋಪ ಮಾಡಬೇಡಿ ನೀವು. ನೀವು ಆರೋಪ ಮಾಡಬೇಡಿ, ನಿಮ್ಮ ವಿಚಾರ ಹೇಳಿ.
ನೋಡಿ
ಇದ್ರದ್ದು ಅಕೌಂಟಬಿಲಿಟಿ ಬೇಕಾಗಿದೆ. ಆರ್ಥಿಕ ಅಪರಾಧಗಳನ್ನ ಬಯಲಿಗೆಳೆಯಬೇಕೇ ಹೊರತು ರಾಜಕೀಯ ನಾಟಕದ ಪರದೆಯನ್ನ ಎಳಿಬಾರ್ದು. ಅಕೌಂಟಬಿಲಿಟಿ ಈಗ ನ್ಯಾಯಾಲಯ ಇಡ್ತಾ ಇದೆ, ಹಾಗಾಗಿ ಅಬ್ಸರ್ವೇಷನ್ ಮಾಡ್ತಾ ಇದೆ. ಜನರ ಪರವಾಗಿ ಈ ದೇಶದ ಪಾರ್ಲಿಮೆಂಟ್ ಕೂಡ ಈ ವಿಚಾರದಲ್ಲಿ ಚರ್ಚೆ ನಡೆಸಬೇಕು. ಚರ್ಚೆ ನಡೆಸಿದಂಥ ಸಂದರ್ಭದಲ್ಲಿ ಇಲ್ಲ ಎವಿಡೆನ್ಸ್ ಇಟ್ಕೊಂಡು ರೇಡ್ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಸಾರ್ವತ್ರಿಕ ಅಭಿಪ್ರಾಯ ನಡೆಯುತ್ತೆ ಹೊರತು ಇಂತಹ ವಿಚಾರಗಳ ಬಗ್ಗೆ ಸಂಸತ್ನಲ್ಲಿ ಚರ್ಚೆ ನಡೀಬೇಕು. ಮತ್ತು ಇಂತಹ ಸ್ವಾಯತ್ತ ಸಂಸ್ಥೆಗಳು ಯಾವ ಉದ್ದೇಶಕ್ಕೆ ಇದೆಯೋ ಆ ಉದ್ದೇಶಕ್ಕೆ ಮಾತ್ರ ಅವು ಬಳಕೆ ಅಲ್ಲ, ಕಾರ್ಯನಿರ್ವಹಿಸಬೇಕು. ಸೊ ಇದನ್ನ ಯಾರು ಮಾಡಬೇಕು?
ನೋಡಿ ನೋಡಿ, ನಾವು ಒಂದು ಎರಡು ಪಾಯಿಂಟ್ ಹೇಳ್ಬಿಡ್ತೀನಿ.
ಯಾರು ಮಾಡಬೇಕು ನಂದನ್ ಕಶ್ಯಪ್ ಅವರೇ? ಜನರು ಮಾಡೋಕ್ಕಾಗತ್ತಾ ಹೇಳಿ?
ನಾವು ಇಲ್ಲ ಮೂಡ ಓವರಾಲ್ ಹೇಳ್ತೀನಿ.
ನೀವು ಮೂಡಾದ್ ಮಾಡೋದಾದ್ರೆ ಬೇಡ.
ನಾವು 2024 ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ ಹೇಳಿದ್ವಿ, if we come to power, ED, CBI, IT, election including election commission will be independent body ಅಂತ, ಇಂಡಿಪೆಂಡೆಂಟ್ ಆಗಿ ಅದನ್ನು ಕೆಲಸ ಮಾಡಕ್ಕೆ ಬಿಡ್ತೀವಿ ಅಂತ ನಾವು ಒಂದು ಜನರ ಮುಂದೆ ಒಂದು ವಾಗ್ದಾನ ನೀಡಿದ್ವಿ.
ಬಟ್ ನೋ ಸರ್, ಇದೇನು ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡಕ್ ಬಿಡ್ತೀವಿ ಅಂತಂದ್ರೆ ನಾವೇನಾದ್ರೂ ದುರ್ಬಿನ್ ಇಟ್ಕೊಂಡು ನೋಡಕ್ಕಾಗುತ್ತಾ ನೀವು ಮಾಡ್ತಾ ಇದ್ದೀರಾ ಇಲ್ವಾ ಅಂತ?
ಹೌದು, ನಾವು ಆದರೆ ನಾವೇನ್
65 ವರ್ಷ
ಇದು ಇದು ಇದು
ನೋಡಿ ನೋಡಿ
ಆಡಳಿತ ಮಾಡಿದ್ರಲ್ಲ, ಯಾಕೆ ಬಿಡ್ಲಿಲ್ಲ?
ಇದು ಹೆಂಗೆ ಸರ್?
ನೋಡಿ, ಅಲ್ಲಲ್ಲ,
65 ವರ್ಷ ದೇಶ ಆಳಿದ್ರಲ್ಲ, ಯಾಕೆ ಬಿಡ್ಲಿಲ್ಲ ನೀವು
ಹೆಂಗೆ ಸರ್?
ಒಂದು
ಇದನ್ನ?
ಹೆಂಗೆ ಸರ್?
65 ವರ್ಷಗಳಿಂದ ನೀವು ಯಾಕೆ ಬಿಡ್ಲಿಲ್ಲ?
11 ವರ್ಷದಲ್ಲಿ ಒಂದ್
ನೀವಿದ್ದಾಗ ಇವಾಗ ಮಹೇಶ್ ಗೌಡ್ರು
ಕಾಂಗ್ರೆಸ್ನವರು ಏನ್
ನಿಮಿಷ
ಹೇಳಿಲ್ವಾ ಪಂಜರದ ಗಿಳಿ ಆಗಿತ್ತು
ಮಾಡ್ತಾ ಇದೀರಿ 65 ವರ್ಷದಿಂದ?
ನೋಡಿ, ಒಂದು 11
ಅಂತ? ಪಂಜರದ ಗಿಳಿ ಆಗಿತ್ತು, ಈಗ ಬೇಕಾಬಿಟ್ಟಿ ಆರ್ತಾ ಇದೆ. ನಿಮ್ಮ ರಾಜಕೀಯ ಪಕ್ಷಗಳಿಗೆ ಲಂಗು ಲಗಾಮ್ ಹಾಕಿ ಹತೋಟಿಗೆ ಇಡೋರು ಯಾರು ಸರ್?
ನೋಡಿ
ನಾವು ಫ್ರೀ ಬಿಟ್ಬಿಡ್ತೀವಿ ಅಂದ್ಬಿಟ್ರೆ ಫ್ರೀ ಆಗೋಗುತ್ತಾ?
ನೋಡಿ, ಒಂದು ವಿಷಯ ಮೇಡಮ್, ನಮ್ಮ UPA ಅವಧಿಯಲ್ಲಿ ನಾವು ಮುಲಾಯಂ ಸಿಂಗ್ ಯಾದವ್ನು ಬಿಡಲಿಲ್ಲ, RJDನೂ ಬಿಡಲಿಲ್ಲ.
ಅಮಿತ್ ಶಾ ಅವ್ರನ್ನೂ ಬಿಡ್ಲಿಲ್ಲ, ಅದಕ್ಕೆ ಅವ್ರು ಚಿದಂಬರಂನು ಬಿಡ್ಲಿಲ್ಲ.
ಹೌದು, ಆಬ್ವಿಯಸ್ಲಿ ಅಲ್ಲ ನೋಡಿ, NCP ನೋಡಿ, ಒಂದ್ ನಿಮಿಷ
so Amit Shah ಅವ್ರ ಮೇಲೆ ನೀವು ಮಾಡಿದ್ರಿ, ಅಮಿತ್ ಶಾ ಅವರು ಚಿದಂಬರಂ ಅವ್ರ ಮೇಲೆ ಮಾಡಿದ್ರು.
ನೋಡಿ,
ಇದು vengeance politics. We want accountability.
ಆದರೆ
ಹೆಂಗೆ ನೀವು ದುರ್ಬಳಕೆ ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ಅವ್ರು ದುರ್ಬಳಕೆ ಮಾಡ್ತಾ ಇದಾರೆ ಕರೆಕ್ಟ್, ನಾವು ನೀವು ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ಇಲ್ಲಿ ಮಂಗ್ಯಗಳೇ ನಾವು ಜನ.
ಸಾರ್ವಜನಿಕರು ಹೇಳ್ಬಿಟ್ಟಿದ್ರು CBI means Congress bureau of investigation ಆಗಿದ್ದನ್ನ ಮರ್ತ್ಬಿಟ್ಟವ್ರೆ.
ನೋಡಿ, ಒಂದು important point ಹೇಳ್ಬಿಡ್ತೀನಿ.
ಇಡೀ ದೇಶದ ಜನ ಹೇಳಿದ್ರು
ಆ ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್
ರೇ, ನಿಮ್ ಇವಾಗ ನಿಮ್ಮ ಯೋಗ್ಯತೆಗೆ
ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್. ಇವತ್ತು ಮಾತಾಡ್ತಾರೆ ಸಿಬಿಐ ಬಗ್ಗೆ.
ಮಾಡಿದ್ದಾರೆ 10 ವರ್ಷದಲ್ಲಿ.
ಸಿಬಿಐ ಪಂಜರದ ಗಿಳಿ ಅಂತ
ಒಂದು
ಲಕ್ಷ
ಊದಿದ್ರು ಇವ್ರಿಗೆ.
ಮಿನಿಸ್ಟರ್ ಮಾಡಿಲ್ಲ.
ಸುಪ್ರೀಂ ಕೋರ್ಟ್ ನ
ಕೋಟಿನ ರೈಟ್ ಆಫ್ ಮಾಡಿದ್ದಾರೆ ಇವತ್ತು
ಸುಮ್ಮನೆ ಕೂತ್ಕೊಂಡು ಮಾಧ್ಯಮದ ಮುಂದೆ
ನ್ಯಾಯಾಧೀಶರು ಇವತ್ತು ಬಂದ್ಬಿಟ್ಟು ಮಾಧ್ಯಮದ
ಬಿಜೆಪಿ ಸರ್ಕಾರ.
ಜನರ ಕವಡೇಶ ಅಂತ ಹೇಳ್ಬೇಡಿ.
ಮುಂದೆ ಸಿಬಿಐ ಮುಂದೆ ಸಿಬಿಐ ನಾವು ಇವತ್ತು ಒಪ್ಕೊಳ್ದೆ.
ಇದ್ರ ಬಗ್ಗೆ ಯಾವುದೇ ಆಕ್ಷನ್ ತಗೊಳಲ್ಲ.
ಇವತ್ತಾಗಾದ್ರೆ ನಾಗೇಂದ್ರ 187 ಕೋಟಿ ಏನೇನ್ ಯೂಸ್ ಮಾಡ್ಕೊಂಡಿದ್ದ ಅಂತೇಳಿ ಇಡೀ ಹೈಕೋರ್ಟ್ ಚೀಮಾರ್ ಹಾಕಿದೆ ಇವ್ರಿಗೆ. ಸಿಬಿಐ ಇನ್ವೆಸ್ಟಿಗೇಷನ್ ಇದಕ್ಕೆ ಒಪ್ಕೊಳ್ತಾರಾ? ಯಾಕೆ ಸಿಬಿಐ ಬಂತು?
ಒಪ್ಕೋತಾರೆ, ಒಪ್ಕೊಂಡಿದ್ದಾರೆ ವಿಧಾನಸೌಧದಲ್ಲಿ siddaramaiah ನವರು ಒಪ್ಕೊಂಡಿದ್ದಾರೆ. ಇನ್ನೇನ್ ಬೇಕು ನಿಮ್ಗೆ?
ಅದಕ್ಕೆ ಹೇಳ್ರಿ, ಅದಕ್ಕೆ ಆನ್ಸರ್ ಮಾಡಕ್ಕೆ ಹೇಳಿ ರಾಜ್ಯದ ಜನಕ್ಕೆ. ಕಶ್ಯಪ್ ಅವ್ರಿಗೆ ಅದಕ್ಕೆ ಆನ್ಸರ್ ಮಾಡಕ್ಕೆ ಹೇಳಿ.
ನೋಡಿ, 5291 ಕೇಸು ಕಳೆದ 11 ವರ್ಷದಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ. ಅದರಲ್ಲಿ 2 ಕೇಸ್ ಮಾತ್ರ ಕನ್ವಿಕ್ಟ್ ಆಗಿರೋದು, ಅದು ರಾಜಕಾರಣಿಗಳ ಮೇಲೆ.
ಲೀಗಲ್ ಪ್ರೊಸೀಡಿಂಗ್ಸ್ ಲೀಗಲ್ ಪ್ರೊಸೀಡಿಂಗ್ಸ್ ಎಲ್ಲ ಗೊತ್ತಾಯ್ತಲ್ಲ.
193 ಕೇಸಸ್,
ಲೀಗಲ್ ಪ್ರೊಸೀಡಿಂಗ್ಸ್
ಅಲ್ಲಿಗೆ ನಮ್ಗೆ
43 ಟ್ರಯಲ್
ಕೋರ್ಟ್ ಅಲ್ಲಿ ಇದೆ,
ED ಪೋಸ್ಟಿಂಗ್
complete ಆಗಿದೆ.
ಕೋರ್ಟ್ ಅಲ್ಲಿ ಇದೆ, ನೀವೇನ್
ಎರಡೇ ಎರಡು
ಮೇಲೆ ರೇಟ್ ಬರ್ತಾ ಇದೆ ಸ್ವಾಮಿ.
ಮಾತಾಡ್ತೀರಿ ನೀವು?
ED ಪೋಸ್ಟಿಂಗ್ ಎಷ್ಟು
ಕೋರ್ಟಲ್ಲಿ ಮಾತಾಡಿ,
ಜನ ಕನ್ವಿಕ್ಟ್ ಆಗಿದೆ.
ಸರ್ ಒಂದ್ ನಿಮಿಷ,
ಲಂಚ ತಗೊಂಡು ಪೋಸ್ಟಿಂಗ್ ಮಾಡ್ತಾ ಇದ್ದೀರಾ ಹೇಳಿ
ಓನ್ಲಿ 1%,
ಕೋರ್ಟ್ಗೆ ಏಜೆನ್ಸಿಗೆ
ಬಿಜೆಪಿ ಅವರು.
ಓನ್ಲಿ
ಸಹಕಾರ ಮಾಡಿ ನೀವು.
ಒಂದ್ ನಿಮಿಷ.
1%.
ಅಲ್ಲಿಗೆ ಕೇಸ್ಗಳೆಲ್ಲ ನೀವು ಇದ್ ಮಾಡ್ತಾ ಇದ್ರೆ ಮತ್ತೆ
ಕಳೆದ ಜನರಿಗೆ ಹೇಳೋಣ ಸರ್, ED ಬಗ್ಗೆ ಕಳೆದ 10 ವರ್ಷಗಳಲ್ಲಿ ED 193 ಕೇಸ್ಗಳನ್ನ ರಿಜಿಸ್ಟರ್ ಮಾಡಿದೆ.
ಹೌದು,
ಆ 193 ಕೇಸ್ಗಳಲ್ಲಿ 138 ವಿಪಕ್ಷ ನಾಯಕರ ಮೇಲೆ, ಅಪೋಸಿಷನ್ ಲೀಡರ್ಸ್ ಮೇಲೇನೆ ಫೈಲ್ ಮಾಡಿದೆ.
120.
ಅಂದ್ರೆ 70% of the cases targeted political.
ಯಾಕೆ ಟಾರ್ಗೆಟ್ ಅಂತ ಕರಿತೀರಿ ನೀವು?
ಒಂದ್ ನಿಮಿಷ, ಹೌದು ಹೌದು, ಅಪೋಸಿಷನ್
ಯಾಕೆ ಟಾರ್ಗೆಟ್ ಅಂತ ಕರಿತೀರಿ? ಆ ಸಂಸ್ಥೆಗಳು
ಆಪರೇಷನ್
ಪೊಲಿಟಿಕಲ್.
ಕೆಲಸ ಮಾಡಬಾರ್ದಾ?
ಕಮಲ
ಯಾಕೆ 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 ಹೇಳ್ತಿದ್ದೀನಿ
65 ವರ್ಷಗಳ ನೀವು ಆಡಳಿತ ಮಾಡಿದ್ರೆ ನೀವೇನ್ ಮಾಡಿದ್ರಿ?
ಮಹಾರಾಷ್ಟ್ರದಲ್ಲಿ ಏನ್ ಮಾಡಿದ್ರಿ?
ಕೇಳಿ, ಯಾಕೆ ಒಂದ್ ನಿಮಿಷ, ಯಾಕೆ ಅಂದ್ರೆ 2000 ಒಂದ್ ನಿಮಿಷ, 2000 ಸರ್, 2019ರ ನಂತರ ಫೈಲ್ ಮಾಡಿರೋದು.
65 ವರ್ಷಗಳ ಕಾಲ ನೀವೇನ್ ಮಾಡಿದ್ರಿ? ಸಂಸ್ಥೆ, ಆ ಸಂಸ್ಥೆಗಳ ಪ್ರಾರಂಭ ಮಾಡಿದವ್ರು ನೀವು.
ಅಂದರೆ ಬಿಜೆಪಿ ಸೆಕೆಂಡ್ ಟರ್ಮ್ ಅಧಿಕಾರಕ್ಕೆ ಬಂದ ಮೇಲೆ ಮಾಡಿರುವಂತದ್ದಿದು. ಯಾವಾಗ ಎಸ್ಪೆಷಲಿ ಎಲೆಕ್ಷನ್ ನಡೆಯುವಂತಹ ಸಂದರ್ಭದಲ್ಲಿ ಪ್ರತಿಪಕ್ಷ ನಾಯಕರನ್ನ ಫೋಕಸ್ ಮಾಡಿ ಕ್ಯಾಲ್ಕುಲೇಟೆಡ್ ಮಿಸ್ಯೂಸ್ ಆಫ್ ಪವರ್.
ಹಾಗೇನು ಕೂಡ ಒಂದು ಮಾಟ ಮಾಡ್ಬಿಡ್ತೀನಿ.
ಆಮೇಲೆ
ಸರ್ಕಾರವನ್ನು ಬೀಳಿಸಲಿಕ್ಕೆ ಮಹಾರಾಷ್ಟ್ರದಲ್ಲಿ ಮಾಡಿದ್ದಾರೆ, ಅಸ್ಸಾಮಲ್ಲಿ ಮಾಡಿದ್ದಾರೆ, ಜಾರ್ಖಂಡ್ ಅಲ್ಲಿ ಮಾಡಿದ್ದಾರೆ, ಛತ್ತೀಸ್ಗಢ ಅಲ್ಲಿ ಮಾಡಿದ್ದಾರೆ, ತಮಿಳುನಾಡಲ್ಲೂ ಕರ್ನಾಟಕದಲ್ಲಿ ಕೈ ಹಾಕಿದ್ರು. ಆದರೆ ಇದೇ ಬಿಜೆಪಿಯ ಸೀಲ್ ನಾಯಿ ಸಂಸ್ಥೆಗಳು ಓಡೋಗಿದ್ದಾರೆ. ಯಾಕಂದ್ರೆ ಇಲ್ಲಿ ಮಾಡಕ್ಕಾಗ್ಲಿಲ್ಲ. ವೆಸ್ಟ್ ಬೆಂಗಾಲ್
ಯಾಕೆ ಏನು siddaramaiah ನವ್ರು ದೊಡ್ಡ ಬೆದ್ರ ಬೊಂಬೆನಾ? ಹಾ, ಮತ್ತಿನ್ನೇನ್ ಸರ್, ಯಾಕೆ?
ನೋಡಿ, siddaramaiah ನವರು ಒಬ್ಬ OBC leader,
ಹೌದು,
ಮೋದಿ ಅವರು OBC leader ಅಲ್ವಾ?
ಅವರನ್ನ
ಮೋದಿ ಅವರು OBC ಅಲ್ವಾ?
ಇಲ್ಲ ಇಲ್ಲ
ಹೌದು, ಅವರು
siddaramaiah ನವರು ಒಬ್ರು OBC ಲೀಡರು, ಹೆಂಗಾರ ಮಾಡಿ ತೇಜೋವಧೆ ಮಾಡಬೇಕು ಆ ವ್ಯಕ್ತಿಗೆ ಅಂತ
OBC ಅಲ್ವಾ? ಅವರು OBC ಅಲ್ವಾ? 27 ಜನಗಳ ಮಂತ್ರಿಗಳು ಮಾಡಿದ್ದಾರೆ. 27
ಮೋದಿ ಸರ್,
ರಾಜ್ಯದ 40 ವರ್ಷದಲ್ಲಿ ಇತಿಹಾಸದಲ್ಲಿ
ಮೋದಿ ಅವರು
ಮೋದಿ ಅವರು ಈ ದೇಶದ ಪ್ರಧಾನಿಗಳು, ಅವರು ಒಂದು ವರ್ಗಕ್ಕೆ ಸೀಮಿತರಾದವರಲ್ಲ. ಅವ್ರನ್ನ OBC ನಾಯಕರು ಅಂತ ಅವ್ರನ್ನ ಕಟ್ಟಿ ಹಾಕಬೇಡಿ, ಅವರು ಮಾಡ್ಕೊಳ್ಳಿ.
ಹಂಗಾದ್ರೆ siddaramaiah ಅವರು Karnataka ಮುಖ್ಯಮಂತ್ರಿಗಳು ಒಂದು ವರ್ಗಕ್ಕೆ ಸೇರಿದವರ? ಅಲ್ಲ ಅಲ್ಲ, ಅವ್ರು ಮಾಡ್ಲಿ.
ಅವರು ಈ ರಾಜ್ಯದ ಮುಖ್ಯಮಂತ್ರಿ ಅಂತ ನಾವ್ ಅನ್ಕೊಂಡಿದ್ವಿ, ಅವ್ರು ಬರೀ OBC ಸೀಮಿತ ಮಾಡೋದಿದ್ರೆ ಮಾಡ್ಲಿ.
ನಾನು ಹೇಳ್ತಾ ಇದ್ದೀನಿ ನಿಮಗೆ, ಈ ರಾಷ್ಟ್ರದಲ್ಲಿ ಮೊಟ್ಟ ಮೊದಲನೇದಾಗಿ 27 ಜನ ಹಿಂದುಳಿದ ವರ್ಗದವರಿಗೆ ಮಂತ್ರಿಗಳನ್ನ ಕೊಟ್ಟಿದ್ದಾರೆ.
ಸರಿ, ಈಗ ನಾನು ಇಂಡಿಪೆಂಡೆಂಟ್ ಒಪಿನಿಯನ್ ತಗೋಬೇಕು ದಿನೇಶ್ ಅವರ.
ಇವತ್ತು
ಹೆಂಗೆ ಅಲ್ಲ, ಹಾಗಾದ್ರೆ ಈ ಒಂದು ಸಂಸ್ಥೆಗಳು ಆರ್ಥಿಕ ಶಿಸ್ತನ್ನ ಎತ್ತಿ ಹಿಡಿಯುವ, ನ್ಯಾಯವನ್ನ ಎತ್ತಿ ಹಿಡಿಯುವ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಾಂವಿಧಾನಿಕ ಸಂಸ್ಥೆಯಾಗಿ ಮತ್ತೆ ತನ್ನ ಕಾರ್ಯವನ್ನ ನಿರ್ವಹಿಸುವ ದಿನಗಳನ್ನ ನೋಡ್ತೀವ ನಾವು? ನೋಡ್ಬೇಕಂದ್ರೆ ಏನಾಗಬೇಕು?
ಈಗ ED ಅಂದರೆ ಅದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅನ್ನೋದ್ರ ಬದಲು ಎಮರ್ಜೆನ್ಸಿ ಡಿಕ್ಲೇರ್ಡ್ ಇನ್ ಇಂಡಿಯಾ ಅಂತ.
ED full form ಇವತ್ತು ಎಮರ್ಜೆನ್ಸಿ ಡಿಕ್ಲೇರ್ಡ್ ಅಂತ. ಅಂದರೆ ಇವರ ಯಾರು ವಿರುದ್ಧ ಇರ್ತಾರೆ ಅವ್ರ ಮೇಲೆ ಎಮರ್ಜೆನ್ಸಿ, ಅದು ಹೋಗಿ ಅವನ್ನೆಲ್ಲ ಎತ್ತಿ ಒಳಕಾಕು ಜೈಲ್ಗೆ ಅನ್ನೋದೇ ಇವತ್ತು BJP ಬಳಸ್ಕೊಳ್ತಾ ಇರೋ ಅಸ್ತ್ರ ಆಗಿದೆ.
ಒಂದ್ ನಿಮಿಷದಲ್ಲಿ ಮುಗಿಸ್ಬೇಕು ನೀವು.
ಇವತ್ತು ಇದೇ EDನ ಏನು 12 ಲಕ್ಷ ಕೋಟಿ ರೈಟ್ ಆಫ್ ಮಾಡಿದ್ದಾರೆ 10 ವರ್ಷದಲ್ಲಿ BJP ಸರ್ಕಾರದಲ್ಲಿ, ಅವ್ರುಗಳ ಮೇಲೆ ಯಾಕೆ ಬಳಸ್ತಾ ಇಲ್ಲ? ಇವತ್ತು ಸಾವಿರಾರು ಲಕ್ಷಾಂತರ ಕೋಟಿ ದುಡ್ಡು ಎತ್ಕೊಂಡು ವಿದೇಶಕ್ಕೆ ಓಡೋಗ್ತಾವ್ರೆ, ಅವ್ರನ್ನ ಹಿಡ್ಕೊಬರಕ್ಕೆ ಯಾಕೆ ಆಗ್ತಾ ಇಲ್ಲ? 56 ಇಂಚು 56 ಇಂಚು ಎದೆ ಅಂತ ಹೇಳ್ತಿದ್ದವರು ಇವತ್ತು.
ಸರಿ, ಏನಾಗ್ಬೇಕು ಹೇಳಿ ಈಗ? ಹೆಂಗೆ ಅಕೌಂಟಬಿಲಿಟಿ ಹೆಂಗೆ?
ನಾವು ಹೇಳ್ತಾ ಇರೋದು ಇವತ್ತು ಸಾವಿರಾರು ಕೋಟಿ ಡ್ರಗ್ಸು ದೇಶದೊಳಗೆ ಬರ್ತಾ ಇದೆ, ನೂರಾರು KG ಚಿನ್ನ ಇದಾಗ್ತಾ ಇದೆ, ಸ್ಮಗಲ್ಡ್ ಆಗ್ತಾ ಇದೆ, ಅಲ್ಲಿ EDಯಲ್ಲಿ ಬಳಸ್ತಾ ಇಲ್ಲ. ಇವೆಲ್ಲ ನಾವು ನೋಡಿದಾಗ ಎಲ್ಲಿ ನಾವು ಈ ಇಡೀ ಇವತ್ತೇನು ದೇಶ ಆಳ್ತಾ ಇರುವಂಥ BJPನೇ ಇವೆಲ್ಲ ಮಾಡಿಸ್ತಾ ಇದೆಯಾ ಏನು?
ನೋ
ಇವಕ್ಕೆಲ್ಲ ಏನೋ ಏನೋ ಭ್ರಷ್ಟಾಚಾರಗಳು, ಡ್ರಗ್ಸ್ ಸ್ಕ್ಯಾಮ್ಗಳು, ಈ ದೇಶದಲ್ಲಿ ನಡೀತಾ ಇರುವಂಥ ಹಣಕಾಸು ಇವುಗಳನ್ನ ಇವನ್ನೆಲ್ಲ ಮಾಡ್ತಾ ಇದೆಯಾ ಇವ್ರುಗಳು?
ನೋ ಮಾಡಿಸ್ತಾ ಇದೀಯಾ ಅಂತ ಸುಮ್ಮನೆ ಬಾಯಿ ಮಾತಿಗೆ ಹೇಳಕ್ಕಾಗಲ್ಲ ಸರ್. ಇಂಥವು ಸೂಕ್ಷ್ಮ ವಿಚಾರಗಳು, ಇದು ಅಲಿಗೇಷನ್, ದೊಡ್ಡ ಅಲಿಗೇಷನ್, ಸುಮ್ನೆ ಏನೋ ಒಂದು ಮಾತಾಡಕ್ಕಾಗಲ್ಲ.
ಮತ್ತೆ ಏನು ಇದನ್ನ ಏನು ಮಾಡ್ತಾ ಇದ್ದಾರೆ? ಹೋಮ್ ಮಿನಿಸ್ಟರ್ ಹಾಕಿದ್ದಾರೆ, ಫೈನಾನ್ಸ್ ಮಿನಿಸ್ಟರ್ ಹಾಕಿದ್ದಾರೆ, ಡಿಫೆನ್ಸ್ ಮಿನಿಸ್ಟರ್ ಹಾಕಿದ್ದಾರೆ.
ನಿಮ್ಮ ಆಮ್ ಆದ್ಮಿ ಪಾರ್ಟಿ ಅವ್ರ ಹತ್ರ ಏನಾದ್ರೂ ರೆಕಾರ್ಡ್ಸ್ ಇದಾವ?
ನಾವ್ ಹೇಳ್ತಾ ಇರೋದು ಇವ್ರುಗಳು ಯಾಕೆ ಕಂಟ್ರೋಲ್ ತಗ್ತಾ ಇಲ್ಲ?
ಪಂಜಾಬ್ ಅಲ್ಲಿ ಅತಿ ಹೆಚ್ಚು ಡ್ರಗ್ಸ್ ಮಾಫಿಯಾ ಸರ್.
ಮತ್ತೆ ಈ ಇಂಥ ಸ್ವಾಯತ್ತ ಸಂಸ್ಥೆಗಳನ್ನ ಯಾಕೆ ಅಪೋಸಿಷನ್ ಪಾರ್ಟಿಗಳ ಮೇಲೆ ಬಳಸ್ಕೊತಾ ಇದ್ದಾರೆ ಇವರು?
ಈಗ ಸರಿ ಸರ್, ಈಗ ದಿನೇಶ್ ಸರ್, ಈಗ ಉಡ್ತಾ ಪಂಜಾಬ್ ಫಿಲಮ್ ಅಲ್ಲಿ ಇಂಥ ಡ್ರಗ್ಸ್ ಮಾಫಿಯಾದು ತುಂಬಾ ಚೆನ್ನಾಗಿ ಫಿಲಮ್ ಅಲ್ಲಿ ತೋರಿಸಿದ್ದಾರೆ.
ಮತ್ತೆ
ಪಂಜಾಬ್ ಅಲ್ಲಿ ಹೈಯೆಸ್ಟ್ ಡ್ರಗ್ಸ್ ಮಾಫಿಯಾ ಇರೋದು, ನೀವು ಆಳಿದಿರಿ, ನೀವು ಹೊರಗೆ ತೆಗಿಬೋದಲ್ಲ?
ಇವು ಕಂಟ್ರೋಲ್ ತಂದಿದೀವಿ ನಾವು, ಸುಮಾರು 25,000 ಜನ ಅರೆಸ್ಟ್ ಮಾಡಿದೀವಿ ನಾವು.
ಅಲ್ಲ, ನೀವು ಮತ್ತೆ ನೀವು ಸುಮ್ನೆ ಅಲ್ಲಿ BJP ಮಾಡಿಸ್ತಾ ಇದೀಯಾ? ನೋ, ಸುಮ್ನೆ ಬಾಯಿ ಮಾತು ಅಲಿಗೇಷನ್ ಬೇಡ.
ಅಲ್ಲ ಅಲ್ಲ, ಈ ಸಂಸ್ಥೆಗಳನ್ನ ಬಳಸ್ಕೋಬೇಕು, ಅದು ನಿಜವಾದ ಕೆಲಸ.
Thank you very much, ತಾವೆಲ್ಲರೂ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ.
ಸುಪ್ರೀಂ ಕೋರ್ಟ್ ಅದೇ ಹೇಳುತ್ತೆ, ನಿಜವಾದ ಕೆಲಸ ED ಏನಂದ್ರೆ ಈ ತರ ಡ್ರಗ್ಸ್ ಸ್ಕ್ಯಾಮ್ಗಳನ್ನ ಹಿಡಿಯುವಂಥದ್ದು, ಅದನ್ನ ಮಾಡ್ತಾ ಇಲ್ಲ.
Thank you very much, thank you very much. Time ಆಯ್ತು ಸರ್. ಒಂದ್ ಸೆಕೆಂಡ್ ಅಲ್ಲ, ಒಂದು 30 ಸೆಕೆಂಡಲ್ಲಿ.
ಒಂದ್ ಸೆಕೆಂಡಲ್ಲಿ 2014ರಿಂದ 2024 ಈ ದೇಶವನ್ನು ಆಳುತ್ತಿರ್ತಕ್ಕಂಥ ಪ್ರಧಾನಮಂತ್ರಿಗಳು ಭ್ರಷ್ಟರಹಿತ ಸರ್ಕಾರವನ್ನು ಕೊಟ್ಟಿದ್ದಾರೆ. ಈ ಒಂದು ED ಮತ್ತು ಏನು CBIಗಳಿದೆ, ಸ್ವಾಯತ್ತ ಸಂಸ್ಥೆಗಳು, ಆ ಇಷ್ಟು ವರ್ಷ 65 ವರ್ಷಗಳ ಕಾಲ ಈ ದೇಶವನ್ನು ಆಳಿದಂತಹ ಕಾಂಗ್ರೆಸ್ ಪಾರ್ಟಿ ಕುಟುಂಬ ರಾಜಕಾರಣ, ಕುಟುಂಬದಲ್ಲಿ ಐಶ್ವರ್ಯ ತುಂಬಿಕೊಳ್ಳೋ ಕೆಲಸ ಮಾಡ್ತಾ ಇದ್ದು,
ಬಾ ಬಾಬಾ, ಇದೇನ್ ಸರ್ ಸ್ಲೋಗನ್ ನಿಮ್ದು?
ಕುಟುಂಬದ ರಾಜಕಾರಣ ಮಾಡಿದ್ರೆ ಒಂದು
ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೆ. ನಾನು ನೀವು
BJP slogan
ಕೇಸು ಗಾಂಧಿ ಕುಟುಂಬದ
ಕೊಟ್ಟಿದ್ದು ಒಂದು
sir.
ಮೇಲೆ,
Thank you
ನಿಮಿಷ, ನೀವು ಕೊಟ್ಟಿದ್ದು
ಗಾಂಧಿ ಕುಟುಂಬದ
very much.
ಒಂದು ನಿಮಿಷ.
ಮೇಲೆ ಒಂದಾರ ಅಪರಾಧ ತೋರಿಸ್ಬಿಡಿ.
ಆಯ್ತಾಯ್ತು ಆಯ್ತು, thank you Raj.
ಗಾಂಧಿ ಕುಟುಂಬದ ಮೇಲೆ ಒಂದಾರ
Bale ಮೇಲೆ ಆಚೆ ಇದ್ದಾರೆ ಸೋನಿಯಾ
ಮುಗೀತು,
ಅಪರಾಧ ತೋರಿಸಿ.
ರಾಹುಲ್, ಬೇಲ್ ಮೇಲೆ ಆಚೆ ಇದ್ದಾರೆ
ನೋ ಫಿನಿಶ್,
ಒಪ್ಕೋತೀನಿ.
ಸೋನಿಯಾ Rahul bale ಮೇಲೆ ಆಚೆ ಇದ್ದಾರೆ Kashyap.
Nandan finish. Thank you very much sir. ಇದೇನು ಸ್ಲೋಗನ್ ಹೇಳೋದಕ್ಕೆ ಇದೇ ನಿಮ್ಮ BJP ಮತ್ತು JDS party ಅನ್ಕಂಡ್ರ? ಇದು ಡಿಬೇಟು ಆಯ್ತು. ಇದು ಈ ದಿನದ ವಿಶೇಷ. ಒಟ್ಟಾರೆ ನಮಗಿರುವಂತಹ ಕಾಳಜಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಸ್ವಾಯತ್ತ ಸಂಸ್ಥೆಗಳು ತಮ್ಮ ಉದ್ದೇಶವನ್ನ ಈಡೇರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕೇ ಹೊರತು ಒಂದು ರಾಜಕೀಯ ಪಕ್ಷದ ಕೈಗೊಂಬೆಯಾಗಿ ಕೆಲಸ ಮಾಡಬಾರ್ದು.